ಎರಡು ಕೂಡ ಹೆಚ್ಚು ಕಮ್ಮಿ ನ್ಯಾಯಾಲಯದಲ್ಲಿ ಹೋಗ್ತವೆ ಎರಡು. ಅಂತಿಮ ತೀರ್ಪು ಬರ್ತದೆ, ಅಲ್ಲಿ ನೋಡೋಣ, ಕಾದು ನೋಡೋಣ.
ಅಲ್ಲ ಸರ್, ಆ್ಯಕ್ಚುಲಿ ಸೌಜನ್ಯ ಬಗ್ಗೆನೇ ಕೂಗೆದ್ದಿದ್ದು, ಅದೇ ಕಾರಣಕ್ಕಾಗಿಯೇ ಈ ರೀತಿ ಅನೇಕ ಪ್ರಕರಣಗಳು ಕೂಡ ಹೊರಗಡೆ ಬಂದಿದ್ದಾವೆ. ಆದರೆ ಪ್ರಮುಖ ಸೌಜನ್ಯ ಕೇಸ್ನೇ ಹೊರಗಡೆ ಇಟ್ಟು ಮಾಡುವಂಥದ್ದು ಏನಿದೆ ಅಂತ?
ನೋಡೋಣ, ಸರ್ಕಾರ ಅದ್ರ ಬಗ್ಗೆ ಸೂಕ್ತ ನಿರ್ಧಾರ ಮಾಡ್ತಾರೆ. ಎಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಲ್ಲಿ ನಿರ್ಧಾರ ಮಾಡ್ತಾರೆ, ಕಾದು ನೋಡೋಣ ಅಷ್ಟೇ.
ಸರ್, ಸಿದ್ದರಾಮಯ್ಯವರು 5 ವರ್ಷ ನಾನೇ ಸಿಎಂ ಅಂತ ಹೇಳ್ತಾರೆ. ಇನ್ನೊಂದೆಡೆ ಇದು ಕೆಲವರು ಅವರು DKಶಿ ಬೆಂಬಲಿಗ ಶಾಸಕರು DKಶಿ ಆಗ್ತಾರೆ ಅಂತ,
ಆಗ್ತಾರೆ ನೋಡ್ರಿ, ಡಿಸೆಂಬರ್ ಹೊತ್ತಿಗೆ ಆಗ್ತಾರೆ ನೋಡ್ರಿ
ಸಿಎಂ ಮುಂದಿನ ಸಿಎಂ ಆಗೇ
DCM ಆಗ್ತಾರಂತ.
ಸೆಪ್ಟ್.
ಅಲ್ಲ, ಏನೇ ಇದ್ದರೂ ಹೈಕಮಾಂಡೇ ನಿರ್ಧಾರ ಮಾಡಬೇಕು. ಈಗಾಗಲೇ ಅವರವರ ಅಭಿಪ್ರಾಯನ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು 5 ವರ್ಷ ಇರ್ತೊಂದು CM ಅವ್ರು ಹೇಳಿದ್ದಾರೆ. ಏನೇ ಇದ್ದರೂ ಹೈಕಮಾಂಡೇ ನಿರ್ಧಾರ ಮಾಡಬೇಕು. ಈಗಾಗಲೇ ಅವರವರ ಅಭಿಪ್ರಾಯನ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು 5 ವರ್ಷ ಇರ್ತೊಂದು CM ಅವ್ರು ಹೇಳಿದ್ದಾರೆ. ಜಾಗ ಖಾಲಿ ಇಲ್ಲ ಅಂತ ಅವರೇ ಹೇಳಿದ್ದಾರೆ, DCM ಅವರು. ಇನ್ನು ಅವರೇ ಹೊಂದಾಣಿಕೆ ಆದಾಗ ಮತ್ತೆ ಇನ್ನು ನಾವು ಅದ್ರ ಬಗ್ಗೆ ನಾವೇನು ಹೇಳೋದತ್ರ?
ಒಂದು ಕಡೆ ನೀವು ಸಿಎಂ,
ತಾವು ಸಹ ದೆಹಲಿಗೆ ಅದು ಎಲ್ಲ ಹೋಗ್ತೀವಿ ಸರ್.
ಒಂದು ಕಡೆ ನೀವು ಸಿಎಂ ಆಗಬೇಕು ಅಂತ ಬೆಂಬಲಿಗರು ಕೇಳ್ತಾ ಇದ್ದಾರೆ.
ಯಾವ್ರೆ?
ನಿಮ್ಮ ಬೆಂಬಲಿಗರು ನೀವೇ ಸಿಎಂ ಆಗಬೇಕು ಅಂತ ಇದ್ದಾರೆ ಸರ್. ಇನ್ನೊಂದು
ಅದಿಲ್ಲ, ಇಲ್ಲ, ಈ ನಾವ್ಯಾವ ಕ್ಲೇಮ್ ಮಾಡಿಲ್ಲ, ಅದ್ರ ಬಗ್ಗೆ ನಾವು ಯಾವಾಗ ಹೇಳಿಲ್ಲ.
ಅಲ್ಲ, ದೆಹಲಿಗೆ ತಾವು
ರಾಜ್ಯಾಧ್ಯಕ್ಷ ಸ್ಥಾನಕ್ಕೂ ಪ್ರಯತ್ನ ಮಾಡಿ.
ಪದೇ ಪದೇ ಹೋಗೋದು.
ಪದೇ ಪದೇ ಹೋಗ್ತೀವಿ, ನಮ್ಮ ಡಿಪಾರ್ಟ್ಮೆಂಟ್ ಕೆಲಸ ಇರ್ತದೆ, ಬೇರೆ ಕೆಲಸ ಇರ್ತದೆ. ಡೆಲ್ಲಿಗಂತ ಹೋಗಲೇಬೇಕಾಗ್ತೈತಿ, ಹೋಗ್ತೀವಿ. ಅದಕ್ಕೂ ರಾಜಕೀಯ ಯಾವುದೇ ಸಂಬಂಧ ಇರಲ್ಲ.
ಸರ್.
ಓಕೆನಾ?
है। अभी सब्सक्राइब करें।